ಯಾರೆಲ್ಲ live ಜಾಯಿನ್ ಆಗಿದ್ದೀರಾ? ನಮಸ್ತೆ. ಬೇಗ ಬೇಗ ಲೈವ್ ಜಾಯ್ನ್ ಆಗಿ, ತುಂಬ ವಿಷಯಗಳನ್ನು ಮಾತನಾಡಲು ಇದೆ. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ, ನೋಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಲೈವ್ ಜಾಯ್ನ್ ಆಗಿ. ಲೈವ್ ಜಾಯ್ನ್ ಆಗೋದ್ರಿಂದ ನಾನು ಇಷ್ಟು ದಿನ ಶಾರ್ಟ್ಸ್ ಹಾಕಿಲ್ಲ. ಯಾ ತುಂಬ ದಿನ ಆಗಿದೆ ನಾನು ಲೈವ್ ಬಂದು ಕೂಡ. ಆ ಕಾರಣಕ್ಕೆ ಆ ಕಾರಣಕ್ಕೆ ತುಂಬ ಗ್ಯಾಪ್ ಆಗೋಗಿದೆ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ. ಆ ಕಾರಣದಿಂದ ನಾನು ಸ್ವಲ್ಪ ಮಾತನಾಡೋಣ ಸಬ್ಸ್ಕ್ರೈಬರ್ಸ್ ಜೊತೇಲಿ, ಅಥವಾ ಯಾರೆಲ್ಲ ನಮ್ಮ ವ್ಯೂವರ್ಸ್ ಇದ್ದಾರೆ ಅವ್ರ ಜೊತೇಲಿ ಮಾತಾಡೋಣ ಅನ್ನುವಂಥದ್ದು ಅಂದ್ಕೊಂಡೆ. ವೀಕ್ಷಕರ ಜೊತೇಲಿ ಸ್ವಲ್ಪ ಮಾತನಾಡ್ತಾ ಇದ್ದರೆ ಏನು ನಾನು ಏನು ಗ್ಯಾಪ್ ಆಗಿದೆ, ಹೇಗೆಲ್ಲ ವೀಡಿಯೋಸ್ ಬರಬೇಕು ಅಂತ ಅಂದ್ಕೊಂಡ್ರು, ಇದನ್ನು ಗಮನಿಸೋಣ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಈ ಲೈವ್ ಬಂದಿದ್ದೀನಿ ಇವತ್ತು. ತುಂಬ ದಿನ ಆಗೋಗಿದೆ ನಾನು ಲೈವ್ ಬಂದು. ತುಂಬ ಮಾತುಕತೆಗಳು ನಡೀತಾ ಇತ್ತು ಲೈವ್ ಬಂದಾಗೆಲ್ಲ. ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನನಗೆ ಖುಷಿ ಆಗುತ್ತೆ. ಯಾರೆಲ್ಲ ನಾನು ಲೈವ್ ಜಾಯಿನ್ ಆದಾಗ ಜಾಯಿನ್ ಆಗಿ ನನಗೆ ಸಪೋರ್ಟ್ ಮಾಡಿದ್ದೀರಾ, ಅವ್ರಿಗೆಲ್ಲ ತುಂಬ thank you. Nishvika music studio face ತೋರಿಸಿ ಮಾತಾಡಿ. ಏನಿಲ್ಲ, ಫೇಸ್ ತೋರಿಸಿ ಮಾತಾಡ್ಬೋದು, ಮಾತಾಡೋದಕ್ಕೇನಿಲ್ಲ. ಬಟ್ ಏನಂದರೆ ನಾನು ನಾನು ಈ ಚಾನಲ್ ಮುಖಾಂತರ ನಾನು ತಿಪಟೂರು ಬಗ್ಗೆ ಹೇಳಲಿಕ್ಕಿದ್ದೀನಿ. ಹಾಗಾಗಿ ನಾನು ತಿಪಟೂರು ಬಗ್ಗೆ ಹೇಳೋದ್ರಿಂದ ಇಲ್ಲಿ ನನ್ನ ಐಡೆಂಟಿಟಿ ಅಷ್ಟು ಮ್ಯಾಟರ್ಸ್ ಆಗಲ್ಲ ಅನ್ನೋದು ನನ್ನ ಉದ್ದೇಶ. ಯಾಕೆ ಅಂದರೆ ನಾನು ನಂಬೋದು ಒಂದು ಚಾನಲ್ ಮಾಡಿದ್ದೀನಿ ಅಂತ ಅಂದಮೇಲೆ ಅದು ಯಾವ ಕಾರಣಕ್ಕೆ ಮಾಡಿದ್ದೀನಿ, ಆ ಕಾರಣದಲ್ಲೇ ಆ ಚಾನಲ್ ನಡಿಬೇಕು ಅನ್ನೋಂಥದ್ದು ನನ್ನ ಉದ್ದೇಶ. ಹಾಗಾಗಿ ನನ್ನ ಐಡೆಂಟಿಟಿನ ಇದುವರೆಗೂ ನಾನು ಎಲ್ಲೂ ತೋರಿಸಿಲ್ಲ. ಬಟ್ ಕೆಲವರಿಗೆ ಗೊತ್ತು, ನನ್ನ ವ್ಯೂವರ್ಸ್ ಯಾರಿದ್ದಾರೆ, ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ, ಅವ್ರಿಗೆ ಗೊತ್ತು ನಾನು ಯಾರು ಅಂತ. ಬಟ್ ಎಲ್ಲರೂ ಖುಷಿ ಪಡ್ತಾರೆ, ಒಳ್ಳೆ ಕಂಟೆಂಟ್ ಮಾಡ್ತೀರಾ ಅಂತ. ತುಂಬ ಜನ ಅಲ್ದಲ್ಲೇ ಇದ್ರೂ ಎಷ್ಟು ಜನ ಖುಷಿ ಪಡ್ತಾರೋ ಅಷ್ಟೇ ಜನ ನಮಗೆ ತುಂಬ ಸ್ಯಾಟಿಸ್ಫೈಯಿಂಗ್ ಇದೆ. Hi Nishvika music studio, hi hi, ನಮಸ್ತೆ ಸರ್. ಏನಂದರೆ ನಿಮ್ಮದು ಕೂಡ ಮಾನಿಟೈಸೇಷನ್ ಆನ್ ಆಗಿದೆ ಅನ್ನೋದನ್ನು ಕೇಳ್ಪಟ್ಟೆ. ನಿಮಗೆ ದೇವ್ರು ಒಳ್ಳೇದು ಮಾಡಲಿ, ಮಾನಿಟೈಸೇಷನ್ ಆನ್ ಆದಂಗೆ ಡಾಲರ್ಸ್ ಎಲ್ಲ ಬೇಗ ಬೇಗ ಬರಲಿ.
ಮತ್ತು ಇನ್ನೊಂದೇನಂತಂದರೆ, ನಾನು ವೀಡಿಯೋಸ್ ಹಾಕ್ತಾ ಇದ್ದೀನಿ, ಲಾಂಗ್ ವೀಡಿಯೋಸ್ ಹಾಕಬೇಕು, ಟಿಪ್ಟೂರ್ ಬಗ್ಗೆ ವೀಡಿಯೋಸ್ನ ಮಾಡಬೇಕು. ನಾನೇನಂತ ಅಂದ್ಕೊಂಡಿದ್ದೀನಿ, ಲಾಂಗ್ ವೀಡಿಯೋಸ್ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡಿದ್ದೀನಿ. ಈಗ ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಅತಿ ಶೀಘ್ರದಲ್ಲೇ ಆ ಕಾನ್ಸೆಪ್ಟ್ ಏನು, ಟಿಪ್ಟೂರಿಂದು ಬಗ್ಗೆ, ಟಿಪ್ಟೂರಿನವರ ಬಗ್ಗೆ ಮಾಡ್ತಾ ಇರೋವಂತಹ ಕಾನ್ಸೆಪ್ಟ್ ಏನು ಅನ್ನುವಂಥದ್ದನ್ನು ನಾನು ಅತಿ ಶೀಘ್ರದಲ್ಲೇ ರಿವೀಲ್ ಮಾಡ್ತೀನಿ. ಅದಕ್ಕೆ ಅಂತಲೇ ಒಂದು ಆ ಕಾನ್ಸೆಪ್ಟಿಂದು ಇನ್ ಇಂಟ್ರೊಡಕ್ಷನ್ ವೀಡಿಯೋ ಕೂಡ ಮಾಡಿ ಮಾಡಲಿಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯೆಲ್ಲ ಇದ್ದಲ್ಲಿ ಟಿಪ್ಟೂರ್ ಬಗ್ಗೆ ಎಷ್ಟು ಹೆಮ್ಮೆ ಅಂತ ಅನಿಸುತ್ತೆ? ಯಾರೆಲ್ಲ ಜಾಯಿನ್ ಆಗಿದ್ದೀರಾ ಟಿಪ್ಟೂರ್ನವರಿದ್ದು ಅಥವಾ ಟಿಪ್ಟೂರಲ್ದಲ್ಲೇ ಬೇರೆಯವರಾಗಿದ್ರು, ಟಿಪ್ಟೂರು ಅಂದ ತಕ್ಷಣ ಏನು ನೆನಪಾಗುತ್ತೆ ನಿಮಗೆ, ಹೇಗೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಟಿಪ್ಟೂರು ಟಿಪ್ಟೂರ್ನವರಾಗಿ ಇರೋದಕ್ಕೆ ನಿಮಗೆ ಎಷ್ಟು ಹೆಮ್ಮೆ ಇದೆ, ಅಥವಾ ಟಿಪ್ಟೂರ್ನ ಟಿಪ್ಟೂರು ಅಂದ ತಕ್ಷಣ ಏನು ನೆನಪಾಗುತ್ತೆ ಅನ್ನೋವಂಥದ್ದನ್ನು ಕಮೆಂಟ್ ಮಾಡಿ. ನಿಶ್ವಿಕಾ ನಿಶಾ ವಯನ್ಕೆ ಹಾಯ್ ಹಾಯ್ ನಿಶಾ ಅವರೇ ಹಾಯ್. ಮತ್ತು ಅದಲ್ದಲ್ಲೇ ಲೈಕ್ ಮಾಡಿ. ಏನು ನಾನು ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ, ಅದು ಹೇಗೆ ಅನಿಸುತ್ತೆ, ನಾನು ಹೇಳ್ತಾ ಇರುವಂತಹ ಕಾನ್ಸೆಪ್ಟ್ ಆದರೂ ಚೆನ್ನಾಗಿದೆಯಾ ಅನ್ನೋವಂಥದ್ದನ್ನಾದರೂ ಹೇಳಿ. ಟಿಪ್ಟೂರ್ ಅಂದ ತಕ್ಷಣ ಏನು ನೆನಪಾಗುತ್ತೆ, ಮತ್ತು ಟಿಪ್ಟೂರ್ನವ್ರು ಆಗಿರೋದಕ್ಕೆ ಎಷ್ಟು ಹೆಮ್ಮೆ ಇದೆ, ನಾವು ಟಿಪ್ಟೂರ್ನವರು ಅಂತ ಹೇಳಲಿಕ್ಕೆ ಎಷ್ಟು ಹೆಮ್ಮೆ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಂತೂ ತುಂಬಾ ಖುಷಿ ಇದೆ ನಾನು ಟಿಪ್ಟೂರ್ನವರು ಅಂತ ಹೇಳೋದಕ್ಕೆ. ಬೈ ಬರ್ತಿಂದ ಡೆತ್ ಆದ್ರೂ ನಾನು ಟಿಪ್ಟೂರಲ್ಲೇ ಸಾಯೋದು ಅನ್ನೋದು ಫಿಕ್ಸ್, ಅದಂತೂ ಚೇಂಜ್ ಮಾಡಲಿಕ್ಕಾಗಲ್ಲ. ನನ್ನ ನೆಲೆ, ನನ್ನ ಉಸಿರು ಸ್ಟಾರ್ಟ್ ಆಗಿದ್ದಿಲ್ಲೇ, ನನ್ನ ನೆಲೆ ಕೊನೆ ಆಗುವಂತಹದ್ದು ಕೂಡ ಟಿಪ್ಟೂರಲ್ಲೇ. ಅದೊಂಥರ ಪ್ರೌಡ್ ಮೂಮೆಂಟ್, ಅದೇನು ಅಂತಾರಲ್ಲ ಹಾಗೆ. ಒಂದು ವಿದ್ಯಾಭ್ಯಾಸದಿಂದ ಹಿಡಿದು ನನ್ನ ಚೈಲ್ಡ್ಹುಡ್ ಡೇಸಿಂದ ಹಿಡಿದು ಮತ್ತು ನನ್ನ ನಂತರದ ಜೀವನವೂ ಕೂಡ ಟಿಪ್ಟೂರಲ್ಲೇ ಕಳೀತಾ ಇರೋದ್ರಿಂದ ನನಗೆ ತುಂಬಾ ಖುಷಿ ಇದೆ. ಟಿಪ್ಟೂರು ಚಿಪ್ ಟಿಪ್ಟೂರಿಗೆ ನಾನು ಯಾವಾಗ್ಲೂ ಕೂಡ ಚಿರಋಣಿ ಆಗಿರ್ತೀನಿ. ಇಲ್ಲಿ ಹಲವಾರು ಐಡೆಂಟಿಟಿನ ಕೂಡ ಕೊಟ್ಟಿದೆ ನನಗೆ ಟಿಪ್ಟೂರು. ಬಟ್ ಅದು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಎಲ್ರಿಗೂ ಗೊತ್ತಿರಲ್ಲ ಅಲ್ಲ. ಕೆಲವೊಂದೊಂದು ಬಾರಿ ನಾನು ಎಡವಿದ್ದು ಉಂಟು ನನ್ನ ಐಡೆಂಟಿಟಿನ ನಾನು ಪ್ರೂವ್ ಮಾಡೋದ್ರಲ್ಲಿ. That's fine, ಏನು ತೊ ಏನು ಮಾಡೋದಕ್ಕಾಗಲ್ಲ, ಏನು ತೊಂದರೆನೂ ಇಲ್ಲ. ಹೇಗಿದ್ದೀವಿ ಹಾಗಿತ್ಕೊಂಡು ನಾವು ಹೇಗಿರಬೇಕೋ ಹಾಗಿತ್ಕೊಂಡು ಹೋದರೆ ಅದು ತುಂಬಾ ಖುಷಿ ಪಡುತ್ತೆ. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Anita Barakar hi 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 hi. ನೀವು ಟಿಪ್ಟೂರ್ನವರಾ? ಅನಿತಾ ಬರಕರ್ ಟಿಪ್ಟೂರ್ನವರಾ ನೀವು? ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ಮ್ಯಾಟರ್ಸ್ ಆಗುತ್ತೆ ನಮಗೆ.
ಏನಂತಂದರೆ ಆಲ್ರೆಡಿ ಎಲ್ಲ ತುಂಬ ಬೆಳೆದಿರೋವಂಥವ್ರು. ನಾನು ಈ ಚಾನಲ್ನ ಬೆಳೆಸಿ ಹುಬ್ಬಳ್ಳಿ, ಅನಿತಾ ಬರ್ಕರ್ ಹುಬ್ಬಳ್ಳಿ. ನೀವು ಬೆಂಗಳೂರು ಟು ಹುಬ್ಬಳ್ಳಿ ಹೋಗಬೇಕು ಅಂತಂದರೆ ನಮ್ಮ ತಿಪಟೂರು ಮೇಲೆ ಬರಬೇಕು. ನೀವು ಟಿಪ್ಟೂರಿಗೆ ಬಂದಾಗ ಈ ಹೇಗೆ ಫೀಲ್ ಆಗುತ್ತೆ, ಲೈಕ್ ಏನಂತ ಫೀಲ್ ಆಗುತ್ತೆ ಅಂತ ನಾನು ಕೇಳ್ತಿದ್ದೀನಿ. Like done, thank you, thank you ಅವರೇ, ಅನಿತ್ ಬರ್ಕರ್ ಅವರೇ, thank you ಒಂದು ಲೈಕ್ ಮಾಡಿದ್ದಕ್ಕೆ. ಹೇಗೆ ಅನಿಸುತ್ತೆ ನೀವು ಟ್ರೈನಲ್ಲಿ ಹೋಗ್ತಾ ಬರ್ತಾ ನೋಡಿರ್ತೀರ ನಮ್ಮ ಟಿಪ್ಟೂರ್ನ, ಹೇಗೆ ಅನ್ನಿಸುತ್ತೆ ನೀವು ತಿಪಟೂರು ಅಂದ ತಕ್ಷಣ ನಿಮಗೇನು ನೆನಪಾಗುತ್ತೆ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಡನ್ ಅಂತಿದ್ದಂಗೆ ಆದ ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಡನ್ ಅಂತ ನೀವು ಹೇಳೋದ್ರಿಂದ ನನಗೆ ಒಂದು ಖುಷಿ ಮತ್ತು ಹೆಮ್ಮೆ. ಎಲ್ಲ ಮೇಡಮ್ ಟ್ರೈನ್ ಅಂದರೆ ಭಯ, ಓಕೆ. ಟ್ರೈನಲ್ಲಿ ಏನು ಭಯ ಪಡಬೇಡಿ. ಏನಂದರೆ ನಾವು ಅಂದ್ಕೊತೀವಿ ಹೀಗೆ ಬಸ್ ಭಯ, ಟ್ರೈನ್ ಭಯ, ಫ್ಲೈಟ್ ಭಯ ಅಂತ. ಅದು ನಾವು ತಿಳ್ಕೊಳ್ಳೋದು ತಪ್ಪು. ನಾವು ಹೇಗೆ ಯಾವ ರೀತಿ ಹೋಗಬೇಕು ಅನ್ನೋದು ನಾವು ಹುಟ್ಟೋದಕ್ಕೂ ಮುಂಚೆನೇ ಡಿಸೈಡ್ ಆಗೋಗಿರುತ್ತೆ. ಹಾಗಾಗಿ ಮನೇಲಿ ಮಲಗಿದ್ರೂ ಕಷ್ಟನೇ, ಟ್ರೈನಲ್ಲಿ ಹೋಗ್ತಿದ್ರು ಕಷ್ಟನೇ. ಯಾವುದಕ್ಕೂ ಭಯ ಪಡಬಾರ್ದು. ಏನಾಗುತ್ತೆ ಅದನ್ನು ಫೇಸ್ ಮಾಡೋ ರೀತಿ ನಾವು ಮುನ್ನುಗ್ಗಬೇಕು. ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದು ಕೂಡ ನಿಶ್ಚಯ ಆಗಿರುತ್ತೆ ಮತ್ತು ಎಲ್ಲದೂ ಕೂಡ ಅನಿರೀಕ್ಷಿತವಾಗೇ ಆಗುವಂಥದ್ದು. ಒಂದು ವಿಜಯ ಆಗಿರ್ಬೋದು, ಅಥವಾ ಒಂದು ಸೋಲಾಗಿರಬಹುದು, ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಎಲ್ಲದೂ ಕೂಡ ಅನಿರೀಕ್ಷಿತವಾಗೇ ಆಗುವಂಥದ್ದು. ನಿರೀಕ್ಷಿತವಾಗಿ ಆಗೋದಕ್ಕೆ ಬೇಕಾಗಿರೋದು ಶ್ರಮ. ಆ ಶ್ರಮನ ನಾನು ಪಡ್ತಾ ಇದ್ದೀನಿ. ನಾನು ಈ ಚಾನೆಲ್ನ ಮಾಡಲಿಕ್ಕೆ ತುಂಬಾ ರೆಸ್ಟ್ರಿಕ್ಷನ್ಸು, ಆ ರೆಸ್ಟ್ರಿಕ್ಷನ್ಸ್ ಮಧ್ಯೆನೂ ಕೂಡ ನಾನು ಈ ಚಾನೆಲ್ನ ಮಾಡ್ತಾ ಇದ್ದೀನಿ. ದಟ್ ಆದ ಆ ಕಾರಣಕ್ಕೋಸ್ಕರ ನನ್ನ ಐಡೆಂಟಿಟಿನ ನಾನು ಎಲ್ಲೂ ತೋರಿಸ್ತಾ ಇಲ್ಲ. ನನ್ನ ಹೆಸರು Tipturian, proud to be Tipturian ಅಂದರೆ ಟಿಪ್ಟೂರಿನವಳು ನಾನು. ಅಷ್ಟು ಖುಷಿ ಇದೆ ನನಗೆ ಟಿಪ್ಟೂರ್ನವರು ಅಂತ ಹೇಳಲಿಕ್ಕೆ. ಸರ್ ಸಬ್ಸ್ಕ್ರೈಬ್ ಮಾಡಿ ಅನಿತಾ ಬರ್ಕರ್ ಅವರೇ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ಮ್ಯಾಟರ್ಸ್ ಆಗುತ್ತೆ. ಹಾಗಾಗಿ ನಾನು ಈ ಚಾನೆಲ್ನ ತುಂಬಾ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲವೊಮ್ಮೊಮ್ಮೆ ನನ್ನ ಬ್ಯುಸಿ ಶೆಡ್ಯೂಲಿಂದನೂ ಕೂಡ ನಾನು ಲಾಂಗ್ ವೀಡಿಯೋಸ್ನ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆ ಕಾರಣಕ್ಕೆ ನಾನು ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ. ಕೆಲವೊಂದೊಂದು ಮಾಡಿದ್ರೂ ಕೂಡ ಎಡಿಟ್ ಮಾಡಲಿಕ್ಕೆ ಟೈಮ್ ಆಗ್ತಾಯಿಲ್ಲ, ನನ್ನದೇ ಆದಂತಹ ಪರ್ಸ್ನಲ್ ರೀಸನ್ಸಿಂದ. ಸೊ ಎಡಿಟ್ ಮಾಡಿ ನಾನು ಸಬ್ಸ್ಕ್ರೈಬ್ ಮಾಡಿದ್ರಾ ಸರ್? ನನಗೆ ಗೊತ್ತಾಗ್ತಾ ಇಲ್ಲ ಅನಿತಾ ಬರ್ಕರ್ ಅವರೇ. ಇದೆಲ್ಲ ಕಾರಣದಿಂದ ಓಕೆ ಡನ್. ಇದೆಲ್ಲ ಕಾರಣದಿಂದ ನಾನು ವೀಡಿಯೋಸ್ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಶಾರ್ಟ್ಸ್ ವೀಡಿಯೋಸ್ನ ನಾನು ಹಾಕ್ತಾಯಿದ್ದೀನಿ, ಮಿಸ್ ಇಲ್ದಂಗೆ ಹಾಕ್ತಾಯಿದ್ದೀನಿ ಶಾರ್ಟ್ ವೀಡಿಯೋಸ್ನ. ಎಲ್ಲರೂ ಕೂಡ ನೋಡಿ ಸಹಕರಿಸಿ.
ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಚಾನಲ್ನ ಗ್ರೋತ್ ಇಂಪ್ರೂವ್ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಾನು ಬಹಳಷ್ಟು ಕಾನ್ಸೆಪ್ಟನ್ನ ಇಟ್ಕೊಂಡಿದ್ದೀನಿ. ಬಟ್ ಏನಂದರೆ ನಾವೆಲ್ಲ ಏನು ಮಾಡ್ತೀವಿ, ಕಾನ್ಸೆಪ್ಟ್ಗಳನ್ನ ಪ್ಲ್ಯಾನ್ ಮಾಡ್ತೀವಿ, ಬಟ್ ಅದನ್ನು ಕಾರ್ಯರೂಪಕ್ಕೆ ತರೋದ್ರಲ್ಲಿ ಫೇಲ್ ಆಗ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ ಎಲ್ಲೋ ಒಂದು ಕಡೆ. ಮುಂದಕ್ಕೆ ಆ ತಪ್ಪನ್ನ ನಾನು ಮಾಡಲ್ಲ. ಏನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅದನ್ನು ಆದಷ್ಟು ಕಾರ್ಯರೂಪಕ್ಕೆ ತರಬೇಕು ಅಂತ ಅಂದ್ಕೊತಿದ್ದೀನಿ. ಪರಶು ಅಫಿಷಿಯಲ್, ಜೈ ತಿಪಟೂರು, ಜೈ ಕಲ್ಪತರು ನಾಡು. ಹೌದು, ಎಷ್ಟು ಖುಷಿ ಇದೆ ಅಲ್ವಾ ನಮ್ಮ ತಿಪಟೂರು ಬಗ್ಗೆ ಹೇಳಲಿಕ್ಕೆ. ಒಂದು ಒಂದು ವೀಡಿಯೋ ಸಾಕು ಅಥವಾ ಒಂದು ಜಾಗದ ವೀಡಿಯೋ ಸಾಕು ಟಿಪ್ಟೂರ್ನಲ್ಲಿರೋದು, ಅದು ನೋಡಿದ್ರೆ ಸಾಕು. ನಾವೀಗ ಎಲ್ಲಾದರೂ ಹೋಗಿರ್ತೀವಿ ಅಂದ್ಕೊಳ್ಳಿ, ಬೆಂಗಳೂರು ಅಥವಾ ಬೇರೆ ಬೇರೆ ಊರಿಗೆ ಹೋಗಿರ್ತೀವಿ ಅಂದ್ಕೊಳ್ಳಿ, ಅಲ್ಲೆಲ್ಲೋ ಸಿಗ್ದಲ್ಲಿರುವಂತಹ ನೆಮ್ಮದಿ ನಮಗೆ ತಿಪಟೂರು ಹತ್ರ ಬರ್ತಾ ಇದ್ದೀವಿ, ಇನ್ನೂ ತಿಪಟೂರು ಹತ್ರ ಹತ್ತತ್ರ ಬಂದೇ ಬಿಡ್ತು ಅಂದ ತಕ್ಷಣ ನಮಗೆ ಒಂಥರ ಎಷ್ಟೋ ಸುಸ್ತಾಗಿದ್ರೂ ಕೂಡ ಒಂದು ರಿಲ್ಯಾಕ್ಸಿಂಗ್ ಫೀಲ್ ಸಿಗುತ್ತೆ. ಅದು ನಮಗೆ ನಮ್ಮೂರ ಬಗ್ಗೆ ಹೆಮ್ಮೆ ಪಡೋ ಹಾಗೆ ಮಾಡುತ್ತೆ. ಸೊ ನಾನು ಆ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಹತ್ತತ್ರ ಇದೆ, ತಿಪಟೂರು ಹತ್ತತ್ರ ಇದೆ ಅಂತಿದ್ದಂಗೆ ಎಷ್ಟೇ ಸ್ಟ್ರೆಸ್ ಇರಲಿ, ಎಷ್ಟೇ ಸುಸ್ತಿರಲಿ, ಅದು ಒಂಥರ ರಿಲ್ಯಾಕ್ಸ್ ಆಗಿ ಹೋಗುತ್ತೆ. ಇನ್ನೇನು ಬಂತು ನಮ್ಮ ತಿಪಟೂರು ಬಂತು, ಇಳಿದು ಬಿಡೋದು ಅಂದ್ಬಿಟ್ಟು ಈ ರೀತಿ ಖುಷಿ ಆಗ್ತಾ ಹೋಗುತ್ತೆ ತಿಪಟೂರು. ಮತ್ತು ತಿಪಟೂರು ಈ ನಡುವೆ ಶ್ವೇತಾ ಅನ್ನೋಂಥವ್ರೊಬ್ಬರು ಜಪಾನಲ್ಲಿ ವಿಡಿಯೋಸ್ ಮಾಡ್ತಾರೆ. ಅವರು ತೀರ್ಥಹಳ್ಳಿಯವರು. ಟಿಪ್ಟೂರಿನ ಕೌಸ್ತುಭ ಹೋಟ್ಲು ಬಗ್ಗೆ, ಹಾಗೆ ಆ ಟೈಮಲ್ಲಿ ಗಣಪತಿ ಜಾತ್ರೆ ಆಗ್ತಾಯಿತ್ತು. ಸೊ ಕೌಸ್ತುಭ ಹೋಟ್ಲು ಬಗ್ಗೆ ಒಂದು ರಿವ್ಯೂ ಮಾಡಿದ್ದಾರೆ. ಹಂಗೇನೆ ದಾರಿ ಉದ್ದಕ್ಕೂ ಮರಗಳನ್ನೆಲ್ಲ ಪೇಂಟ್ ಮಾಡಿರೋದ್ರ ಬಗ್ಗೆನೂ ಕೂಡ ಅವರು ವಿಡಿಯೋಸ್ ಹಾಕಿದ್ದಾರೆ. ಅವರು ತೀರ್ಥಹಳ್ಳಿಯವರಾದ್ರೂ ಕೂಡ ಜಪಾನಿಂದ ತೀರ್ಥಹಳ್ಳಿಗೆ ಬಂದು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ತೀರ್ಥಹಳ್ಳಿಗೆ ಹೋಗುವಂಥ ಟೈಮಲ್ಲಿ ಅವರು ತಿಪಟೂರು ಕೌಸ್ತುಭ ಹೋಟ್ಲದ್ದು ರಿವ್ಯೂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಯಾರಾದರೂ ನೋಡ್ಬೇ ನೋಡಿಲ್ಲ ಅಂತಂದರೆ ಅವ್ರದ್ದು ಚಾನಲ್ ಇದೆ. ಅವರು ಶ್ವೇತಾ ಸಮಥಿಂಗ್ ಇನ್ನೊಂದೇನೋ ಬರುತ್ತೆ, ಬಟ್ ಅವರು ಜಪಾನಲ್ಲಿರೋಂತಹ ವೀಡಿಯೋಸ್ ಮಾಡ್ತಾರೆ. ಬಟ್ ತಿಪಟೂರು ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ನಂಗೆ ಖುಷಿ ಆಯಿತು. ಎಲ್ಲಿಂದನೋ ನೋಡು ಹೇಗೆ ಲಿಂಕು, ಅವರು ಜಪಾನಲ್ಲಿ ಇರೋವಂತಹ ಊರುಗಳ ಬಗ್ಗೆ ತೋರಿಸ್ತಿದ್ದವರು ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಅದು ನಮ್ಮ ತಿಪಟೂರು ಬಗ್ಗೆ ಒಂದು ವೀಡಿಯೋ ಮಾಡಿದ್ರಲ್ಲ. ಬೆಂಗಳೂರು ಟು ತೀರ್ಥಹಳ್ಳಿ ತುಂಬ ಊರುಗಳು ಬರುತ್ತೆ, ಆದರೆ ಅವರು ಮಾಡಿದ ತಿಪಟೂರು ವಿಡಿಯೋ ನಂಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ಅವರು ಹೇಳೋವಂತಹ ಆ ವರ್ಡ್ಸ್ ಎಕ್ಸ್ಪ್ರೆಷನ್ನೇ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಖುಷಿಯಾಗಿ ತಿಪಟೂರು ಬಗ್ಗೆ ಹೇಳಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೂ ಯಾರಾದರೂ ಲೈವ್ ಜಾಯಿನ್ ಆಗಿದ್ದು ಅವ್ರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಚಾನಲ್ನ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಲೈವ್ ಜಾಯಿನ್ ಆಗಿದ್ದೀರಾ ದಯವಿಟ್ಟು ಲೈಕ್ ಮಾಡಿ.
ಇನ್ನೇನು ಹೇಳ್ಬೋದು ನಾನು ಅಲ್ವಾ? ನಮ್ಮ ವ್ಯೂವರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೋದು. ಆ ಚ ಅದೊಂದು ವೀಡಿಯೋನ ಎಲ್ಲರೂ ನೋಡಿ. ಇನ್ನು ಅತಿ ಶೀಘ್ರದಲ್ಲೇ ನಂದೊಂದು ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡಿರೋಂತಹ ವೀಡಿಯೋಸ್ನ ನಾನು ಮಾಡ್ತಾ ಹೋಗ್ತೀನಿ. ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನನ್ನ ಕಾನ್ಸೆಪ್ಟು. ಯಾರಿಗೆಲ್ಲ ತಿಪ್ಟೂರಲ್ಲಿ ಇಂಥ ಜಾಗದ ವಿಡಿಯೋ ಮಾಡಿ ಅಂತ ಅನಿಸುತ್ತೆ, ಒಂದು ಕಮೆಂಟ್ ಮಾಡಿ. ಯಾವುದು ಅತಿ ಹೆಚ್ಚು ಕಮೆಂಟ್ ಬರುತ್ತೆ, ಅತಿ ಹೆಚ್ಚು ಕಮೆಂಟ್ ಬರೋದಕ್ಕೆ ನಿಮಗೇನು ತುಂಬ ಜನ ಜಾಯಿನ್ ಆಗಿಲ್ಲ ಲೈವ್ ಅಂತ ನೀವು ಹೇಳ್ಬೋದು. ಎಷ್ಟು ಜನ ಜಾಯಿನ್ ಆಗಿದ್ದಾರೆ ಅವ್ರಿಗೆ ನಾವು ಬೆಲೆ ಕೊಡಬೇಕು. ಅದನ್ನು ನಾನು ಮುಂಚೆಯಿಂದನೂ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಯಾವ ಜಾಗದ ಬಗ್ಗೆ ವಿಡಿಯೋ ಮಾಡಬೇಕು, ಒಂದು ಕಮೆಂಟ್ ಬಂದರೆ ಆ ಜಾ ಆ ಕಮೆಂಟ್ನೇ ನಾನು ಪ್ರಿಯಾರಿಟಿ ತೊಗೊಂಡು ನಾನು ಅದೇ ಜಾಗದ ವಿಡಿಯೋ ಮಾಡ್ತೀನಿ. ಇಂಥ ಜಾಗದ್ದು ಇದು ತುಂಬ ಫೇಮಸ್ ಜಾಗ, ಇಂಥ ಜಾಗದ್ದು ಒಂದು ವಿಡಿಯೋ ಮಾಡಿ, ಈ ರೀತಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಆ ಜಾಗದ ವಿಡಿಯೋನ ಮಾಡ್ತೀನಿ. ಜಾಗ ಅದು ನಿಮಗೆ ಇಷ್ಟವಾಗಿರೋ ಜಾಗ ಆಗಿರ್ಬೋದು, ಅಥವಾ ಪೌರಾಣಿಕ ಜಾಗ ಆಗಿರ್ಬೋದು, ಅಥವಾ ಟೂರಿಸ್ಟ್ ಪ್ಲೇಸ್ ಥರನಾದರೂ ಆಗಿರ್ಬೋದು. ಇಂಥ ಪ್ಲೇಸಿಂದು ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಆ ಜಾಗದ ವಿಡಿಯೋನ ನಾನು ಮಾಡ್ತೀನಿ. ಮಾಡಿ ನಿಮ್ಮ ಕಮೆಂಟಿಗೆ ಆ ಬೆಲೆಯನ್ನು ತರ್ತೀನಿ. ಕಮೆಂಟ್ ಮಾಡಿ, ಇಂಥ ಜಾಗದ ವಿಡಿಯೋ ಮಾಡಿ, ತಿಪ್ಟೂರಲ್ಲಿ ಈ ಜಾಗ ತುಂಬ ಚೆನ್ನಾಗಿದೆ, ಈ ಜಾಗದ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ. ನೋಡೋಣ ಯಾವ ಕಮೆಂಟು ಬರುತ್ತೆ, ಯಾವ ಜಾಗಕ್ಕೆ ಜಾಸ್ತಿ ಬರುತ್ತೆ ಕಮೆಂಟು, ಆ ಜಾಗದ ವಿಡಿಯೋನ ನಾನು ಮಾಡ್ತೀನಿ. ತುಂಬಾ ಅದು ಇಂಟೀರಿಯರ್ ಇದ್ದರೂ ಪರವಾಗಿಲ್ಲ, ದೂರ ಇದ್ದರೂ ಪರವಾಗಿಲ್ಲ, ಅಥವಾ ಈ ಚಾಟ್ ಸೆಂಟರು, ಅಥವಾ ನಿಮಗಿಷ್ಟವಾಗಿರೋ ಪ್ಲೇಸು ತಿಪಟೂರಲ್ಲಿ, ಕಾಲೇಜ್ಗಳು, ಸ್ಕೂಲ್ಸು, ಅಥವಾ ನಿಮ್ಮ ಟೀಚರ್ಸ್, ನಿಮ್ಮ ನನ್ನ ಟೀಚರ್ ಇಂಥವ್ರು, ನನಗೆ ಇವ್ರು ತುಂಬ ಇಷ್ಟವಾದವರು, ವಿಡಿಯೋ ಮಾಡಿ, ಇವ್ರದ್ದು ಒಂದು ಇಂಟರ್ವ್ಯೂ ಮಾಡಿ, ಈ ರೀತಿ ನೀವು ಕಮೆಂಟ್ ಮಾಡಿ, ನಾನು ಅವರ ಇಂಟರ್ವ್ಯೂ ಮಾಡ್ತೀನಿ. ಇಷ್ಟೆಲ್ಲ ಕೇಳ್ತಾ ಇದ್ದೀನಿ, ಯಾರು ಜಾಯ್ನ್ ಆಗಿದ್ದೀರಾ ಅವರು ನಿಮ್ಮಿಷ್ಟದ್ದು ವಿಡಿಯೋ, ನಿಮ್ಮಿಷ್ಟದ್ದು ಪ್ಲೇಸು, ಅಥವಾ ನಿಮ್ಮಿಷ್ಟದ್ದು ಟೀಚರ್ಸ್, ಅಥವಾ ನಿಮ್ಮಿಷ್ಟದ್ದು ಜಾಗ ಇಂಥದ್ದು ಅಂತ ಕಮೆಂಟ್ ಮಾಡಿದ್ರೆ ನಾನು ಆ ಜಾಗದ ವಿಡಿಯೋ ಮಾಡ್ತೇನೆ. ಅಥವಾ ನಿಮ್ಮ ಇಷ್ಟದ ಟೀಚರ್ಸ್, ಅಥವಾ ನಿಮ್ಮ ಇಷ್ಟದ ಚಾಟ್ ಸೆಂಟರ್ದು ವಿಡಿಯೋ ಮಾಡ್ತೀನಿ. ನಿಮ್ಮ ಇಂಥವರು ಕೇಳಿದ್ರು, ಇಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಹೇಳಿ ಮಾಡ್ತೀನಿ. ಕಮೆಂಟ್ ಮಾಡಿ ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ, ಇಂಥ ಪ್ಲೇಸ್ದು ವಿಡಿಯೋ ಮಾಡಿ ತಿಪಟೂರಲ್ಲಿ. ಎಕ್ಸಾಂಪಲ್ ಕಲ್ಪತರು ಕಾಲೇಜ್ ವಿಡಿಯೋ ಮಾಡಿ, ಅಥವಾ ಇಲ್ಲ ಬಾಯ್ಸ್ ಕಾಲೇಜ್ ವಿಡಿಯೋ ಮಾಡಿ, ಇಲ್ಲ ನಾನು ತಿಪ್ಟೂರಿಂದ ಈ ಹಳ್ಳೀಲಿ ಈ ಸ್ಕೂಲಲ್ಲಿ ಓದಿದ್ದೆ, ಈ ಸ್ಕೂಲಿಂದ ವಿಡಿಯೋ ಮಾಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಓದಿದಂಥದ್ದು, ನಾನು ಮುಂಚೆಲ್ಲ ಟ್ಯಾಗೂರ್ ಸ್ಕೂಲಲ್ಲಿ ಓದಿದ್ರೂ ನನಗೆ ಸಿಕ್ಸ್ತು ಸೆವೆಂತು ಅನಾರೋಗ್ಯದ ಕಾರಣ ನಾನು ಎಮ್ ಎಚ್ ಪಿ ಎಸ್ ಅನ್ನೋ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಕೊಂಡೆ. ಬಟ್ ಅಲ್ಲಿ ನನ್ನ ಲೈಫಲ್ಲೇ ನಾನು ಮರೀಲಿಕ್ಕಾಗ್ದಲ್ಲಿರುವಂತಹ ನನ್ನ ಟೀಚರ್ ಸಿಕ್ಕಿದ್ರು, you Shivakumar sir ಅಂತ. ಅವರನ್ನು ನೋಡಲಿಕ್ಕೆ ನಾನು ಇಪ್ಪತ್ನಾಲ್ಕು ವರ್ಷ ಆದ ನಂತರ ನಾನು ಹೋಗಿದ್ದೆ. ಎಲ್ಲೋಗಿದ್ದೆ? ಜಕ್ಕನಹಳ್ಳಿ ಸ್ಕೂಲು, ಬಿಳಿಗೆರೆ ಪಾಳ್ಯ ಹತ್ರ ಇರುವಂತಹ ಜಕ್ಕನಹಳ್ಳಿ ಊರಲ್ಲಿ ನನ್ನ ಫೇವ್ರೆಟ್ ಸರ್ ಇದ್ದರು. ನಾನು ಅವ್ರದ್ದು ಇಂಟರ್ವ್ಯೂ ಮಾಡಲಿಲ್ಲ ಕಾರಣಾಂತರದಿಂದ. ಅವರನ್ನು ನೋಡಬೇಕು ಅಂತಲೇ ನಾನು ಆ ಊರಿಗೆ ಹೋಗಿದ್ದೆ. ಈ ರೀತಿ ನಿಮ್ಮ ಫೇವ್ರೆಟ್ ಟೀಚರ್ಸ್ ಇದ್ದಾರಾ? ಇದ್ದರೆ ಅವ್ರ ಹೆಸರು, ಅವ್ರು ಇಲ್ಲಿ ಈಗ ಎಲ್ಲಿದ್ದಾರೆ ಅನ್ನೋಂಥದ್ದನ್ನು ಮಾಹಿತಿ ಕಮೆಂಟ್ ಮುಖಾಂತರ ಕೊಟ್ಟರೆ ಅವರ ಇಂಟರ್ವ್ಯೂ ಮಾಡಿ ನಿಮಗೊಂದು ನೀ ನನ್ನ ಫೇವ್ರೆಟ್ ಟೀಚರ್, ಏ ನನ್ನ ಫೇವ್ರೆಟ್ ಸರ್, ಈ ರೀತಿ ಖುಷಿ ಪಡಿಸುವಂತಹ ಕೆಲಸನ ನಾನು ಮಾಡ್ತೀನಿ. ಅಥವಾ ಈ ಜಾಗದಲ್ಲಿ ನನಗೆ ಈ ಥರ ತಿಂದಿದ್ದರೆ ತುಂಬ ಖುಷಿ ಆಗೋದಪ್ಪ ಅಂತಂದ ಒಂದು ಚಾಟ್ ಅಂಗಡಿ ಹೆಸರು, ಬೇಕ್ರಿ ಹೆಸರು, ಅಥವಾ ಇಲ್ಲೊಂದು ತುಂಬ ಚೆನ್ನಾಗಿ ಏನೋ ಸಿಗುತ್ತಪ್ಪ ಅನ್ನೋ ಅಂಥದ್ದು ಹೆಸರು ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಅಲ್ಲೋಗಿ ವೀಡಿಯೋ ಮಾಡ್ತೀನಿ. ನೋಡಿ, ತುಂಬ ಜನ ಲೈವ್ ಜಾಯ್ನ್ ಆಗ್ತಿದ್ದೀರಾ, ಬಟ್ ಒಂದು ಕಮೆಂಟ್ ಮಾಡ್ತಾಯಿಲ್ಲ. ಇಷ್ಟು ಜನಕ್ಕೆ ತಿಪಟೂರಲ್ಲಿ ಯಾವ ಪ್ಲೇಸು ಇಷ್ಟ ಇಲ್ವಾ, ಅಥವಾ ಯಾವ ಟೀಚರ್ಸು ಇಷ್ಟ ಇಲ್ವಾ ಅಲ್ವಾ? ಇಂಥವ್ರು ಇಷ್ಟ ನನಗೆ ಟೀಚರ್ಸು. ಅಥವಾ ನಾವು ಶಾಲೆ ಅಂದರೆ ನಾವು ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ, ಶಾಲೆಯಲ್ಲಿ ಓದ್ತಾ ಇರಬೇಕಾದ್ರೆ ಈ ರೀತಿ ಇಲ್ಲೊಬ್ಬರು ಇದನ್ನು ಅಂಗಡಿ ಮಾಡೋರು, ಆ ಅಂಗಡಿ ನನಗೆ ತುಂಬ ಇಷ್ಟ. ಆ ಅಂಗಡಿಯವರು ಈಗಲೂ ಅಲ್ಲೇ ಇದ್ದಾರಾ? ಇದ್ದರೆ ಅದನ್ನು ಕಮೆಂಟ್ ಮಾಡಿ, ಆ ಅಂಗಡಿಯವ್ರ ಹತ್ರನೇ ಹೋಗಿ ನಾನು ವೀಡಿಯೋ ಮಾಡ್ತೀನಿ. ಯಾಕೆಂದರೆ ನನ್ನ ಕಾನ್ಸೆಪ್ಟನ್ನ ನಮ್ಮ ವ್ಯೂವರ್ಸ್ಗೆ ತಕ್ಕಂಗೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಸುಮ್ಮನೆ ನಾನೇನೋ ಮಾಡ್ತೀನಿ, ನನ್ನ ಕಾನ್ಸೆಪ್ಟನ್ನ ನೀವು ನೋಡಿ ಅನ್ನೋದಕ್ಕಿಂತನೂ ನಿಮ್ಮ ಕಾನ್ಸೆಪ್ಟ್ ಏನು, ನಿಮ್ಮ ಇಷ್ಟ ಏನು, ಅದ್ರ ಓರಿಯೆಂಟೆಡ್ ನಾನು ಕಾನ್ಸೆಪ್ಟನ್ನ ಮಾಡಬೇಕು ಅಂತ ನಾನು ಅಂದ್ಕೊತಾ ಇರೋದು. ಸೊ ನೀವು ಕಮೆಂಟ್ ಮಾಡಿದ್ರೆ ನಾನು ಹೇಳ್ಬೋದಲ್ವಾ, ಓಕೆ ನಾನು ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಇಷ್ಟು ಜನರಲ್ಲಿ ಇಷ್ಟ ಯಾರಿಗೂ ಯಾವ ಪ್ಲೇಸು ಇಷ್ಟ ಇಲ್ವಾ? ಕಲ್ಪತರು ಕಾಲೇಜಲ್ಲಿ ಓದಿರೋರಂಥವ್ರು ಯಾರಾದರೂ ಲೈವ್ ಜಾಯ್ನ್ ಆಗಿದ್ದರೆ ಕಮೆಂಟ್ ಮಾಡಿ.
ಇನ್ನೇನು ಹೇಳ್ಬೋದು ನಾನು, ಇಷ್ಟೊಂದು ಹೇಳಿದ್ದೀನಿ ನಾನು. ಲೈವ್ ಜಾಯಿನ್ ಆಗಿದ್ದೀರಾ, ಅದು ಟಿಪ್ಟೂರ್ನವರೇ ಅನ್ನೋದು ಕನ್ಫರ್ಮ್ ಇಲ್ಲ, ಬಟ್ ಟಿಪ್ಟೂರ್ನವರೇ ಆಗಿದ್ದಲ್ಲಿ ನನ್ನ ಇಷ್ಟದ ಪ್ಲೇಸ್ ಇದು, ನೀವು ವೀಡಿಯೋ ಮಾಡಿಕೊಡಿ ಅಥವಾ ವೀಡಿಯೋ ಮಾಡಿ ಪೋಸ್ಟ್ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಆ ಜಾಗಕ್ಕೆ ಹೋಗಿ ಅಥವಾ ಆ ಪರ್ಸನ್ ಹತ್ರ ಹೋಗಿ ನಾನು ವೀಡಿಯೋನ ಮಾಡ್ತೇನೆ. ವೀಡಿಯೋ ಮಾಡಿ ನಿಮಗೆ ಆ ವೀಡಿಯೋ ಪೋಸ್ಟ್ ಮಾಡೋದ್ರಿಂದ ನಿಮ್ಮಲ್ಲೂ ಒಂದು ಖುಷಿ, ನನಗೂ ನನ್ನ ವ್ಯೂವರ್ಸ್ ಕೇಳಿದ್ದು ಒಂದು ಜಾಗದ ವೀಡಿಯೋ ಮಾಡಿದ್ನಪ್ಪ ಅನ್ನೋಂತಹ ಖುಷಿ. ಯಾವ ಜಾಗಕ್ಕೆ, ಯಾವ ಜಾಗದ ಬಗ್ಗೆ, ಟಿಪ್ಟೂರಿನಲ್ಲಿ ಯಾವ ಜಾಗದ ಬಗ್ಗೆ ವೀಡಿಯೋ ಮಾಡಬೇಕು. ತುಂಬಾ ಜಾಗ ಇದೆ ಹಿಸ್ಟೋರಿಕಲ್ ಪ್ಲೇಸ್ ಅಂತ ಅಂದರೆ ಟಿಪ್ಟೂರಲ್ಲಿ ರಂಗಾಪುರ ಮತ್ತು ದಸರಿಘಟ್ಟ ಚೌಡೇಶ್ವರಿ, ಅರಳುಗುಪ್ಪೆ. ಅದಷ್ಟಲ್ಲೇ ತಿಪಟೂರು ಅಂದರೆ ನಾವು ಪಕ್ಕದ ಊರನ್ನೂ ಸೇರಿಸ್ಕೊಂಡ್ಬಿಡ್ತೀವಿ, ಸ್ವಲ್ಪ ಅಂದಿನಕೆರೆ ಚಿಕ್ಕನಾಯಕನಹಳ್ಳಿಗೆ ಸೇರುತ್ತೆ, ಆದರೂ ಅದೊಂಥರ ಟಿಪ್ಟೂರಿಗೆ ಫೀಲ್ ಕೊಡ್ತಾ ಇರುತ್ತೆ ನಮಗೆ ಅಲ್ವಾ. ಅಂದಿನಕೆರೆಯಲ್ಲೂ ತುಂಬ ಅಂದರೆ ತುಂಬ ಹಿಸ್ಟೋರಿಕಲ್ ಪ್ಲೇಸಸ್ ಇದೆ. ನೆಕ್ಸ್ಟ್ ಶೆಟ್ಟಿ ಶೆಟ್ಟಿಕೆರೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿರೋ ಪ್ಲೇಸಸ್ ಇದೆ. ಇನ್ನು ಅದು ಬಿಟ್ಟರೆ ಹೊನ್ನವಳ್ಳಿ, ಹೊನ್ನವಳ್ಳಿಲಂತೂ ತುಂಬ ಅಂದರೆ ನಾನು ವೀಡಿಯೋಸ್ ಹಾಕಿದ್ದೀನಿ ಆಲ್ರೆಡಿ. ತುಂಬ ಹಳೆ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಇನ್ನು ಇನ್ನು ಹಲವಾರು ಕಡೆ ಇದೆ ದೇವಸ್ಥಾನಗಳು, ಬಟ್ ಹುಡುಕಬೇಕು, ಹುಡುಕಿ ತೆಗಿಬೇಕು. ನಾನು ಆ್ಯಸ್ ಎ ವುಮನ್ ನನಗೆ ತುಂಬ ಪ್ಲೇಸಸ್ ಗೊತ್ತಿಲ್ಲ. ನೀವು ಇಂಥ ಕಡೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನಾನು ಹೋಗಲ್ಲಿ ವೀಡಿಯೋ ಮಾಡ್ತೀನಿ, ಮಾಡಿ ಪೋಸ್ಟ್ ಕೂಡ ಮಾಡ್ತೀನಿ. ನೋಡಿ ನೋಡೋಣ, ಯಾವುದಾದ್ರೂ ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಈ ರೀತಿ ಕಮೆಂಟ್ ಮಾಡಿಬಿಟ್ಟು ಹೇಳಿ, ಈ ರೀತಿ ಪ್ಲೇಸಿಗೆ ಹೋಗಿ ವೀಡಿಯೋ ಮಾಡಿ ಅಂತ. ನಾನು ಅದನ್ನು ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಮಾಡೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ. ಮತ್ತು ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ರು ಇಷ್ಟೋ ತನಕ ಎಲ್ರಿಗೂ ಕೂಡ ತುಂಬಾ thanks, thank you so much ಇಷ್ಟೋ ತನಕ ತಾಳ್ಮೆಯಿಂದ ಈ ಲೈವ್ನ ನೋಡಿದ್ದಕ್ಕೋಸ್ಕರ.
ಇದು ಲೇಸು.